ಮಾರಿ ಕಣ್ಣು ಹೋರಿ ಮ್ಯಾಗೆ.
ಏನು ಡ್ಯಾನ್ಸ್ ಚಾಲೋ ಐತಿ, ಹಾಡಾಡತ್ತೀನಿ, ಯಾವ ಲೋಕದಾಗೈತಿ? ಏ ಹಾಂ, ಅಲ್ಲಿ ನೋಡಲ್ಲಿ ಯಾರು ಎಣ್ಣೆ ಮೇಲೆ ಎಣ್ಣೆ ಅನ್ನತ್ತಾರ. ಅಂದಂಗ ಮೊಮ್ಮಗೋರ್ಯ ನಾ ಟೇಲರ್. ಈಗ ಹೆಂಗಾದ್ರೂ ಸಾಲಿ ಅಂತ ಲಗೋಟ ಬಂದು ಅಂಗಡಿ ಬಾಗಿಲಿಗೆ ಕುಂಡ್ರ.
ಹಾ
ಗಂಡಸರ್ ಇದ್ರ ನಮ್ಮಪ್ಪ ಇಲ್ರಿ ಅಂಗಡಿಯಾಗತ್ತ ಹೇಳ, ಹೆಂಗಸರ್ ಇದ್ರ ಪಟ್ನ ಕಳ್ಸು.
ಹಾ ಆಯ್ತು.
ಜಯಸ್ಕಿ ಮಾಕ ಬರ್ತಾಳ ಅಪ್ಪ, ನೀ ಯಾರು ಅದಕ್ಕೆ ಆಯ್ತಿಲ್ಲ, ಬರ್ತಾಳ ಆಕೆ.
ಈ ನಿಂಬೆ ಹಣ್ಣಿನ
ಬಂದ್ ಮಾಡ, ಕುಡ್ಸ ಇಲ್ಲ, ಬಂದ್ ಮಾಡು. ಆಕೆ ಬಂದಳತ್ತ, ಇವ ಹಾಡ ಹಚ್ಚಾಕ ಬಂದಾನ. ಮಕ ನೋಡ, ಡಾಬರ್ ಡಬ್ಬಿ ಆಗೈತಿ. ಕಿಸಬಾಯ್ನ್ಯಾ ಕಿಸಬಾಯ್ನ್ಯಾ. ಹಂಗಲ್ಲ, ನನಗೇನು ಹುಳ ಹತ್ಯಾವು?
ಏ ಇಲ್ಲ.
ಮತ್ತೆ ಹಂಗ್ಯಾಕೆ ಮಾಡ್ತಾಳೆ? ಇತ್ತು ಬರಲ್ಲ ಹತ್ತು ಹೋಗ್ಕಳ, ಹತ್ತು ಬರಲ್ಲ ಇತ್ತು ಹೋಗ್ಕಳ ಈಕೆ. ಈಕೆ ನಿಮ್ಮ ಟೀಚರ್?
ಹಾ
ಹಾಂ, ಬೆಂಕಿ ಅದಾಳು ಮಮ್ಮ. ಹಾಂ, ಮಾತಾಡ್ಲೆ
ಹಾ ಮಾತಾಡ್ಸಲ.
ಮಾತಾಡ್ಲೆ ಒಳಗಡ್ರೆ. I am a big fan of Mia Khalifa, ನೀ ಸೈಡ್ ಸೇರಿಪ. ಮಾತಾಡ್ಲೆ.
ಹಾ ಮಾತಾಡ್ಸ.
ಹಾಯ್.
ಓ ಹಲೋ
ನನಗೆ ಮುಲುವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ ನಾವು. ಏನ್ ಜೈಗಳು ನಾನು ಹಲೋ. ಹಾ, ಹಿಂಗಾಗಿ ದೇಗಲ ಹಿಡ್ಸ್ಯಾರ ಹುಡುಗರ್ನ. ಹಾ, ಆದರೂ ಚಂದ ಅನ್ಸತೈತಿ ಇನ್ನೊಂದ್ಸಲ.
ಹಾ ಇನ್ನಿಮ್ಮಿ
ಹಾಯ್.
ಹಲೋ.
ಈಕೆ ಹಾಯ್ ಹಲೋದಾಗ ಎಷ್ಟು ಹಲ್ಕಟ್ಟಿಗಿರಿ ಐತಿ ನೋಡವ್ ಅವನ.
ಆ
ಹಾ, ಅಂದಂಗ ನಾ ಇಲ್ಲಿ
ಅಂದಂಗ ನೀವು ಚಿಂಟು ಅವ್ರ ಅಪ್ಪ
ಅವ್ರ ಅನ್ನಾರಿ, ನಾ ಹೂವನೇ ಅವ್ರ ಅನ್ನಾರಿ.
ಅಣ್ಣ?
ಹಾ, ಅವ್ರ ಅನ್ನಾರನ.
ಆ, ಚಿಂಟು, ನೀವು ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಕತ್ತಿದ್ದಿ? ಟೀಚರಿ ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ. ಇವ್ರು ನೋಡಿದ್ರ ಅಣ್ಣ ಅಂತ ಹೇಳತ್ತಾರ, ಏನಿಲ್ಲ ಲಫಡ?
ಯಪ್ಪ, ನಿನ್ನ ಬಗ್ಗೆ ನಮ್ಮ ಟೀಚರ್ಗೆ ಎಲ್ಲ ಹೇಳೇನೆ, ನಿಂದ ಆಧಾರ್ ಕಾರ್ಡ್ ತೋರ್ಸೇನಿ ಅವ್ರಿಗೆ.
ಹಾ.
ಚುನುಮರಿ ಚೂಡ ಇಸ್ಕಿ ಮಾಕಿ ಬೋಸಡ.
ಅಲ್ಲೋ ಅದ್ನ್ಯಾಕ ತೋರಿಸಿದ? ಏಯ್ ಹೋಲಿ ಬಿಡ್ರಿ ಮೇಡಮ, ನಾವ ಅವ್ರ ಅಪ್ಪ ಆದ್ರು ಅಟ್ಟ ಎರಡು ಮೂರು ವರ್ಷ ಅಟ್ಟ ಪರಕ್ ನಾವು.
ಆ ಎರಡ್ ಮೂರ್ ವರ್ಷ?
ಹ್ಞೂ ಅಲ್ಲ, ನಿಮ್ಮ ಅಪ್ಪಂದೇನು ಹೋಕೈತಿ? ಹಾಂ ಹಾಂ ಹ್ಞೂ ಅನ್ನ ಅಂದಂಗೆ ನಾ ಇಲ್ಲಿ ಲೇಡೀಸ್ ಟೇಲರ್ ರೀ.
ಹಾ ನನಗ್ ಗೊತ್ತ್ರಿ ಚಿಂಟಿ ನಿಮ್ ಬಗ್ಗೆ ಎಲ್ಲ ಬಾಳ್ ಹೇಳ್ಯಾನ್ರಿ.
ಎಸ್ ಎಸ್
ನಂಗೊಂದ್ ಎರಡ್ ಮೂರ್ ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
ಎರಡು ಮೂರ ನೀ ಟ್ರಕ್ ತಾಡಪತ್ರಿ ನೋಡಿದೇನ?
ಎಸ್. ಹಾ
ಆ ತಾಡಪತ್ರಿಯಾಗ ಇಂಥ ಡ್ರೆಸ್ ಹೊಲಿತನು, ಇಲ್ಲಿಂತ್ರ ಬಸ್ ಸ್ಟ್ಯಾಂಡ್ ಮಟ್ಟ ಜೊತೆ ಆಡ್ಬೇಕು ಹಂಗ.
Wow, amazing.
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸಕ್ಕೆ ಹೋಗ್ಕಳು, ಮತ್ತೆ ಹಿಂಗ್ಯಾಕೆ ಬೀಳ್ತಾಳ ಬಿರ್ಸು ಕೈಲೇ?
ಏ ಇಲ್ಲಪ್ಪ.
ಹಾಂ ಹಲೋ, ಏಯ್ ಬಾಯಿ, ಹೆಂಗೆ ಸತಿ ದೂರ ನಿಂತು ಮಾತಾಡ. ಹಾಂ
ಅದ ನನಗ್ ಖುಷಿ ಹೆಚ್ಚಾಗಿರಿ.
ಹಾಂ
ನೀವು ತಾಡಪತ್ರಿ ಅಂದ್ರಲ್ಲ, ಖುಷಿ ಹೆಚ್ಚಾಗಿ.
ಹಾಂ ಕಾಲು ಮರಿತಾ ಇಲ್ಲಿ ಇದ್ರ, ಇಲ್ಲಿ ಚಪ್ಪಲ್ ತಾಲಿ, ಇಲ್ಲಿ ತೋ ಚಪ್ಪಲ್ ತಂದು ಬರ್ದ ಬಿಡ.
ಯಾಕ ಇಲ್ರಿ?
ದೂರ ನಿಂತು ಮಾತಾಡ ಬಾಯಿ, ಗೈಡಿ ಒಂದು ಇಟ್ಟು ನಿಮ್ಮ ಮಗ ಕ್ಯಾರ ಮಾಡಾಕೈತೆ ಅಂದ ನೇಲಾಟ.
ಹ್ಞೂ ಹಾ
ಹಂಗಲ್ಲ, ಖುಷಿ ಖುಷಿ ಅನ್ನತ್ತಾಳ. ಇದೆ ಅಂತ ಖುಷಿ, ನಾವು ಗಂಡ ಮಕ್ಕಳು ಖುಷಿ ನೋಡಿಲ್ಲ ನಾಯಕಿ. ಆ ನಾ ನಾ ನನ್ನ ಮಗ ಮನ್ಯಾಗ ಏನಾರ ಖುಷಿ ಅದಂದ್ರೆ ಏನು ಮಾಡ್ತಾವ ಗೊತ್ತೈತಿ?
ಏನ್ ಮಾಡ್ತೀರಿ?
ತೋರ್ಸ್ಲೆ
ಹಾ
ನೋಡ್ತೇನೆ ನೀವು ನೋಡಿಲ್ಲ ಅಮ್ಮ ಮಗರ್ರೆ?
ಇವ್ರು ನೋಡಿಲ್ಲ ಅಂತ್ರಿ.
ಇದು ನಮ್ಮ ಗಂಡ ಮಕ್ಕಳು ಖುಷಿ, ಕರೆಂಟ್ ಪಾಸ್ ಆಗ್ಬೇಕು ಹಿಂಗ. ಹಾ ಇದೆ ಅಂತ ಖುಷಿ, ಕೈ ಮುಟ್ಟಿಗೆ ಬರಾಕ್ ಹೋಗ್ಬೇಡ, ಗೇಟಿ ಒಂದ್ ಇಡ್ತಾನೆ ಮತ್ತೆ ನೇಲ ಇಲ್ಲೇ.
ಹ್ಞೂ
ಅಂದಂಗ ಯಾವ ಥರ ಡ್ರೆಸ್ ಬೇಕು ನಿನಗೆ?
ನಂಗೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ ಹಾ
ಇಷ್ಟು ಉದ್ದ ಇರ್ಬೇಕ್ರಿ, ಹಿಂಗ
ಹೆಂಗ ಇನ್ನೊಮ್ಮೆ ತೋರ್ಸ್ರಟ ನೋಡು,
ಹಾ ಹಿಂಗ್
ತೋರ್ಸ್ರಿ ನೋಡು ಹೆಂಗ.
ಹಿಂಗ ಏ ಏ
ಈಗ ಯಾಕೆ ತಿರ್ಲಿಲ್ಲ ಆಕೆ? ತೋರ್ಸ್ ಬೈ ಅಂತ ಇನ್ನೊಮ್ಮೆ ತೋರ್ಸ. ಹಾ ತೋರ್ಸ, ಹಾ ತೋರ್ಸ.
ಹಾ ಇನ್ನೊಮ್ಮೆ ಇನ್ನೊಮ್ಮೆ ಹಿಂಗ ಹಂಗ ರಾವಣ ಸುತ್ತಿದ್ರ ಹೆಂಗ?
ಏ ಏ ಏಯ್ ಬ್ಯಾಡ ಬಿಡ, ನೀ ಕಾಲು ಎಬ್ಬಿಸಿ ಹಿಂಗೆ ಡ್ರೆಸ್ ಎಬ್ಬಿಸಿ ತಿರ್ಗಾಕ ಹೋಗ್ಬೇಡ, ಬರ್ಗೆಟ್ ಹುಡುಗರು ನಮ್ಮ ಮುಂದೆ ಕೂತಾವು, ನೀ ಕಾಲು ಎಬ್ಸಾಕ ಹೋಗ್ಬೇಡ, ನಿಂತು ಬಿಡ್, ನೀ ಸುಮ್ಮನೆ ಬಿಡ್, ಹೋದ್ ಹೋದ್.
ಆ
ಮತ್ತೆ ಯಾವ ಥರ ಡ್ರೆಸ್ ಬೇಕಾ?
ಹಾ ಮತ್ತೆ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ
ಎಲ್ಲ
ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ಬರ್ತೀವಿ ನಾವು.
ಹೀ ಹೀ ಹೇಳ್ತೇನೆ ಬರ್ರಿ.
ಆ ಮತ್ತೇನು ಇಲ್ಲಿಂದ ಎಲ್ಲಿ ಮಠ ಹಂಗ?
ಅದು ನಾವು ಹುಡುಗಿಯರಲ್ರಿ, ಸ್ವಲ್ಪ ಫೀಲ್ ಒಳಗೆ ಹೇಳ್ಬೇಕು.
ಏ ಬಗರಿ ಪಿ ಲಗೋಟ್ ಹೇಳ ಯಾವ ಎಲ್ಲಿಂದ?
ಇಲ್ಲಿಂದ ಹಿಡಿದಿಲ್ಲಿ ತನ ಕಟ್ಟಿರ್ಬೇಕ್ರಿ, ಕಟ್.
ಹಾ ಓಹೋ ಕಟ್ ಇರ್ಬೇಕನ್ ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ, ನಾ ಸಿಕ್ ಸಿಕ್ಕಲ್ಲ ಕಟ್ ಹೊಡಿತೀನಿ.
ಹಾ Wow, amazing.
ಈಕೆ ಹಾಪ್ ಮಾಡ್ರಾಕಳ ನನ್ನ ಕೈಯಾಗ ಹೇಳಕ್ಕಿ ಬಿಡ್ಯಾಕ ಹೋಗ್ಬಿಡತ್ತಲ್ಲ ಮತ್ತೆ.
ಟೀಚರ್ ಬಡಿಬೇಡ್ರಿ.
ಹಾಂ ಏ ಮತ್ತೆ ತಿರ್ಸರ್ ಸುಳ್ ಮಗನ.
ಆ ಖುಷಿ ಹೆಚ್ಚು.
ಏ ಖುಷಿ ಮಕ ನೋಡ, ಸಿಂಗಲ್ ಆಮ್ಲೆಟ್ ಆಗೈತಿ ನಂದ. ಏ ಬಡಿತಿ ಹೇ ನಾನೇನು ಹೌದಿಲ್ಲ?
ಹೌದಾ? ಹೌದಾ? ಇಲ್ಲ
ಹಾಂ ನೋಡು,
ಇಲ್ಲ, ಆ ಹುಡುಗಿ ನನ್ ಸಪೋರ್ಟ್ ಐತಿ.
ನೀ ಎಟ್ನಂತೆ ಸೈಡ್ನಿಂದ ಒಳ್ಳೆ ಚಂದ ಕಾಣ್ಯಾಳು. ಒಂದು ಚರಿಗೆ ನೀರು ತೊಗೊಂಡ್ ಬಾ, ಗೊಯ್ಚಿ ನೋಡು ಬಾ ಹೆಂಗದಾಳ.
ಹಲೋ, ವಿಡಿಯೋದಾಗೆಲ್ಲ ನೋಡ್ಯಾರ್ತೋ.
ಏ ಏ ವಿಡಿಯೋದಾಗ ಮೂರು ತಾಸು ಬಡ್ಕೊಂಡಿರ್ತಿ.
ಆ ಹಾ ಹಾ ಹಾ
ಹೋಲೆ ನಿಲ್ಲ ನಿಲ್ಲ, ಅಲ್ಲಿ ಹೋಗ್ಬ್ಯಾಡ ನೀ ಗಪ್ಪ ನೀ.
ಹಾ
ಅಂದಂಗ ಒಂದು ಏಯ್ ಬಡ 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 ಅಳತಿ ಗಿಳತಿ ಒಟ್ಟ ಏನಿಲ್ಲ, ಒಂದು ಸಲ ನೋಡ್ರಿ ಸಾಕ, ನಿನ್ನ ಸೈಜ್ ಮೂವತ್ತು ನಾಲ್ಕ.
ಅಳತಿ ಮೆಜರ್ಮೆಂಟ್ ಯಾಕ? ಓ, ನಿಮಗ್ ಹೆಂಗ್ ಗೊತ್ತ್ರಿ?
ನಮಗೆ ಹೆಂಗೆ ಗೊತ್ತಿರ ಅಂದ್ರೆ ಮಾಮ ಬರ್ರಿ, ನಾಲ್ಕು ವರ್ಷ ಹತ್ತಿಕ್ಕಿ ನನ್ನ ಟೀಮ್ದಾಗ ಅದಾಳ, ಅಟ್ಟು ಗೊತ್ತಿರ್ಲಿಕ್ಕ ಮತ್ತೆ ಗಂಡಸಾಗಿ ಉಪಯೋಗ ಅನ್ನ. ಹಾಂ
ಈ ಲಪಂಗ ನಿಮ್ಮ ಅವನ್ ಸ್ಕಿಟ್ ಐತಿದ.
ಹ್ಞೂ
ಸ್ಕಿಟ್ ಐತಿ ಮಮ್ಮ.
How flow ಫ್ಲೋದಾಗ ಏನೇನೋ ಮಾತಾಡಿ ಬಿಡ್ತಾನೆ ನಾವು ನಾವ್ನ. ಸರಿ ಸರಿ, I can't believe this.
ಇವ್ರ ಅದ ಇದ್ರ
ಹ್ಞೂ ಏ ಹೋಗ್ಲಿ ಬಿಡು. ಅಂದಂಗೆ ನಮ್ಮ ಶಾಲ್ಯಾಗ ಚಿಂಟು ಗಿಂಟು ಏನು ಹೆಂಗೆ ನಡ್ಸ್ಯಾನ್ರಿ ಅಭ್ಯಾಸ, ಟ್ಯೂಷನ ಏನೇನು ನಡ್ದೈತಿ ಒಂದು ಗದ್ಲ?
ನಿಮ್ ಚಿಂಟು ಮುಂಚೆ ಬಾಳ ಅಂದ್ರ ಬಾಳ ಶಾಣೆ ಇದ್ದಾರಿ.
ಈಗೇನು ಹುಳ ಐತಾವ ಮತ್ತೆ ಏನಾಗೈತೆ?
ಆಹಾ, ಈಗ ಯಾಕೋ ನಿಮ್ ತರ ಓಡಾಡ ಆಗತಾನ ಅಂತ ಅನ್ಸಾತೈತಿ.
ಏ ಬಾಯಿ, ನನ್ನ ಮಗ ನನ್ನಂಗಿಲ್ಲದ್ರಕ್ಕೆ ನೀವು ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ.
ಹಾ,
ಶಾಣೆ ಅಂದ ನಾವು ಏನು ಮಾಡ್ಯಾನ ಅದ್ನಾರ ಹೇಳ. ಹಾಂ
ಆ ಚಾಕ್ ತಗೊಂಡ ಆ ಟೇಬಲ್ ಮೇಲೆ ಇಟ್ಟೆರಿ.
ಹಾಂ
ಆ ಟೇಬಲ್ ಬಾಜು ಒಂದ್ ಚೇರ್ ಇತ್ರಿ.
ಹಾಂ
ಆ ಚೇರ್ ಮೇಲೆ ಹೋಗಿ ಕುಂದ್ರಷ್ಟಿಗ ಈ ನಿಮ್ ನಾಲ್ಕ್ ನನ್ ಚಿಂಟೆ ಏನ್ ಮಾಡನ್ ಗೊತ್ತ್ರಿ?
ಹಾಂ ಕ್ಯಾ ಕರ್ಯಾ ಬೇ ಭೂಷಡಿಗೆ ಏ ಮಾಡಿದ್ರಿ?
ಎಷ್ಟೋದ ಪೆನ್ಸಿಲ್ ಇಟ್ಟಿದ್ದಾರೆ.
ಅಯ್ಯೋ
ನಾ ಹೋಗಿ ಕುಂತೆ.
ಅಯ್ಯೋ
ಆ ನನಗೆ ನಾನು
ಏ
ನಂಗೆ
ಏ ನನಗೆಲ್ಲ ಗೊತ್ತಾತ್, ಮುಂದಿನ ಹೇಳಕ್ ಹೋಗ್ಬೇಡ.
ಬಾಳ್
ಏ ಅರ್ಥ ಆತ್ ನನಗೆ. ಏ ಹಲೋ ಬರ್ಗೆಟ್ ಹಡ್ಸಿ ಮಗಣ, ಹೆಣ್ಮಕ್ಳಂದ್ರ ನಯ ನಾಜುಕ ಏನು ಮಾಡೋದು ಅದು ಗೊತ್ತಾಗೋಲ್ಲ.
ನೋವಾತ.
ಏಯ್ ಕೊಡ ಹಿಂದಂದ. ಹಾ ಅಲ್ಲಿ ಬಿಡ್ರಿ, ಅವನ ಕಡೆ ಅಂತ ನಾ ಸಾರಿ ಕೇಳ್ತಾನೆ, ಹೊಟ್ಟೆ ಹಾಕೋರಿ. ಸಾರಿ ಸಾರಿ ಸಾರಿ.
ಆಮೇಲೆ ಈಗೀಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಕತ್ತಿಲ್ರಿ.
ಹಾ ಹೋಮ್ವರ್ಕ್ ಮಾಡತ್ತಿಲ್ಲ, ಇದು ಯಾಕೋ ಸುಳ್ಳು ಹೇಳತ್ತಿ ಬಾಯಿ ನೀ.
ಹಾ, ಸುಳ್ಳ ಅಪವಾದ ಅದ ಹೆಂಗ್ರಿ?
ನನ್ನ ಮಗನ ಮೇಲೆ ಅಪವಾದ ವರ್ಸತ್ತೀನಿ. ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನು. ಆ ಪೆನ್ಸಿಲ್ ಎತ್ತ ಎಲ್ಲ ಹತ್ತ ಮತ್ತೆ ಅಭ್ಯಾಸ ಮಾಡೋದ್ರ ನನ್ನ ಕೂಸು ಹೆಂಗೆ ಮಾಡಿತ್ತದ. ಹೊಲ್ ಬೇಡ ಬಾಯ್, ಅವನೇನು ಕೇಳ್ತೇವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟ್ ಸುಳ್ಳು ಮಗ ಅವ.
ಓ, ನಿಮಗ್ ಕೇಳ್ಬೇಕ್ರಿ?
ಆ ನನಗೆ ಕೇಳ,
ಓಕೆ.
ಟೀಚರ್ ಟೀಚರ್ ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶಾನ್ಯ ಸುಳ್ಳು ಮಗ ಅದಾನ್ರಿ.
ಯಾರಾದ್ರೂ ಅಪ್ಪಗ್ ಶಾಣೆ
ಅವ ಅಂದಾನ ಬಿಟ್ಟು ನೀ ಯಾಕನ್ನತಿ ಪೂರ?
ಹೇಳ.
ಅಲ್ಲೋ ನೀನು ಅವ್ನ ಇಟ್ಟು ಮಂದ್ಯಾಗ ಅಪ್ಪಗೆ ಸುಳ್ಳು ಮಗನಂತೆ, ಚಟಕುಟ್ಟಿ ಸುಳ್ಳು ಮಗನ.
ಅಲ್ಲಿ ಬಿಡು ಬಾಯ್. ಓಯ್ ಈ ಕಡೆ ನೋಡಿ. ಅಲ್ಲ ಅವ್ನು ನಾವು ಏನು ಕೇಳ್ತೀನಿ, ನನಗೆ ಏನಾರ ಕೇಳ, ನಾ ಹೇಳ್ತೀನಿ ಉತ್ತರ ಪಟ ಪಟ.
ಓಕೆ ಅಕ್ಕ, ನಿಮಗೆ ಕೇಳ್ತೇನೆ.
ಹ್ಞೂ ಹೇಳ.
ಇದು ಸಮುದ್ರ ನೋಡ್ರಿ, ಸಮುದ್ರ.
ಏ ನೋಡೋಳ.
ಹಾ, ಸಮುದ್ರ ನಟ್ ನಡುವ ಒಂದು ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ಹಾ ಹಾ
ನೀವು ಮಾವಿನ ಹಣ್ಣು ಹೋಗಿ ಹೆಂಗ್ ಹರ್ಕೊಂಡ್ ಬರ್ ತಿ ರೀ? ಹೆಂಗ?
ಹೆಂಗ?
ಹಾ
ನಮ್ಮ ಮನ್ಯಾಗ ನಮ್ಮ ಅಜ್ಜನ ಒಂದು ಹಳಿ ಎಮ್ಮಿಟಿ ಐತೆ.
ಹಾ.
ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತಿ ನೀ ಹೇಳ ಮುಂದಿಂದ.
ಅಲ್ಲ, ನನಗ್ ಒಂದ್ ತಿಳಿಲಿಲ್ಲ.
ಹಾ ಏನ
ಇದು ಸಮುದ್ರ ನಟ್ ನಡುವ ಎಮ್ ಟಿ ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕಾನೇನ?
ಮತ್ತ ಎಟ್ ನಟ್ ನೋಡು ಗಿಡ ನಿಮ್ಮ ಅಪ್ಪ ಹಚ್ಚಾನ?
ಹೌದು ಅಪ್ಪ.
ಏ ನಿಮ್ಮ ಅವ್ವ ಹಚ್ಚಾಳ?
ಏ ಏ ನಮ್ಮ ಅಪ್ಪ ಆಮೇಲೆ ಬರ್ಬೇಡ ನೀ.
ಇನ್ನು ಇಬ್ರು ಕಡೆ ಗಿಡ ಹರ್ಸಕ್ ಹೋಗಿರಲ್ಲಿ ಚಲೋ ಹುಡ್ಸ್ಯಾರ, ಸುಮ್ಮ ಹಾಕೋಬೇಕಿತ್ತವ್ರು. ಏ ಚೈನಾ ಕಂಪನಿ ಮಾಲ್ ತಗದ ಅವನವನ ಮಕ ನೋಡು ಮಾಮ, ಕರೆ ಹೇರಕ್ಕಿದ ಗೋಬಿ ಮಂಚೂರಿ ಮಾಡಕ್ ಬರ್ತಾರ ತಂಗಿ ಕಾದ.
ಏ ಹಂಗ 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 ಕಾಣ್ತೇನೆ, ಹಂಗ ಮಾತಾಡ್ತೇನೇನ?
ಏ ನಾನೇನ ಪಾರ್ಮಿ ಮೊಬೈಲ್ ಮೊಬೈಲ್ ಆಗ್ಯಾಳ. ಹೋಲ್ ಬಿಡು ಬಾಯಿ, ಅದನ್ನೇ ಮಾಡ್ತಿ ನೀ ಏನೂ ಅಂದಿಲ್ಲ, ಇಷ್ಟೆಲ್ಲ ನನಗೆ ಕೇಳಾತಿ.
ಆ ಗೋಬಿ ಮಂಚೂರಿ ಹೆಂಗ್ ಮಾತಾಡ್ತಾರ?
ಬ್ಯಾಡ ಅದೆಲ್ಲ ಸುದ್ದಿ ನನ್ನ ಬಾಯಿ ಸುದ್ದಿಲ್ಲ. ನಾ ಏನು ಹೇಳ್ತಂದ್ರ ಈಗ ನನಗೆ ಎಟ್ಟಿಲ್ಲ ಕೇದಿಲ್ಲ, ಈಗೆಲ್ಲ ನನಗೆ ಕೇದಿ, ನೀ ಏನೇನು ಮಾಡ್ತಿ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತೆ ಏನದ?
ನನ್ ಕಡೆ ಬಾಲ್ ಟ್ಯಾಲೆಂಟ್ ಐತ್ರಿ. ನಾ ಸಿಂಗಿಂಗ್ ಮಾಡ್ತೇನ್ರಿ, ಡಾನ್ಸ್ ಮಾಡ್ತೇನ್ರಿ, ಆಕ್ಟಿಂಗ್ ಮಾಡ್ತೇನ್ರಿ.
ಹಾ ಹಾ ವಾ ವಾ.
ಆ ಗೋಕಾಕಿನ ಲಪಂಗ ರಾಜ ಸು
ಅವ ಕೆಟ್ಟ ಸುಳ್ಳು ಮಗ ಅದ, ನನಗೆ ಗೊತ್ತದ, ನೀ ಮುಂದಿಂದ ಹೇಳ.
ನಾ ಲಪಂಗ ರಾಜ ಸರ್ ಅಂದಿದ್ರಿ.
ಏ ಇಲ್ಲಿ ಸಾಸು ಅಂದ್ರೆ ಬೇರೆ ನಮ್ಮ ಕಡೆ, ನೀ ಹೇಳಿ.
ಹಾ ಹಾ ಆ ಜೋಡಿ ನಾ ವಿಡಿಯೋಸ್ ಮಾಡ್ತೇನ್ರಿ.
ಓಹೋ, ಲಪಂಗ ರಾಜನ್ ಯೂಟ್ಯೂಬ್ ಚಾನಲ್ದಾಗ ವಿಡಿಯೋ ಮಾಡ್ತೇನೆ ನೀ?
ಎಸ್ ಎಸ್.
ಅವನ್ ಎಂತ ಗಾಂಡು ಟೈಮ್ ನೋಡು ಸುಳ್ಳು ಮಗಂದ. ಹಾಂ ನಾಲ್ಕು ವರ್ಷ ಆತಿದ ಮೊಸಡಿ ಜಗ್ಗತಾನ. ಹಾಂ ನೀನು ಮೊಸಡಿಗೆ ಅವ ಬರೋಬ್ಬರಿ, ನಿನಗೆಲ್ಲಿ ಸುದೀಪ ದರ್ಶನ ಕರೆಯಂಗಿಲ್ಲ. ಹಾಂ ನೋಡ್ಲ ಹೋಲು.
ನನಗೂ ಯಾವ ಸುದೀಪ್ ಯಾವ ದರ್ಶನ್ ಬೇಡ್ರಿ, ನಂಗೆ ಲಪಂಗ ರಾಜನ ಸಾಕ್ರಿ.
ಹಾಂ ಹಿಂಗೆ ಹೇಳಿ ಹಿಂಗೆ ಹೇಳಿ ನಾಲ್ಕು ವರ್ಷ ಜಗಿಡಾಕಿ ಪೇಮೆಂಟ್ ಪೇಮೆಂಟ್ ಆತು, ಹೆಸರು ಹೆಸರು ಆತು. ಹಾಂ ಹಾಂ ಹೋಲ್ ಬಿಡು ಬಾಯಿ, ಅದನ್ನೇ ಮಾಡ್ತಿ. ಅದೇನೋ ಇಲ್ಲ ಈಗ ಸಿಂಗಿಂಗ್ ಮಾಡ್ತಾನಂತೇಳಿ ನಮ್ಮ ಅಟ್ ಊರಿನ ಹಿರಿಯರ ಸಣ್ಣ ಹುಡುಗರಟ್ ನಿಂದ ಏನಾರು ಸಿಂಗಿಂಗ್ ಕೇಳ್ತಾರಟ್ ಹಾಡು ಹಾಡು ನೋಡ.
ಹಾ, ನಾ ಭಾಳ ಚಂದ ಹಾಡಾಡ್ತೇನೆ. ಹಾಡಾಡ್ಲಿ ರೀ?
ಹಾ, ಆಡ್ರಿ ಟೀಚರ್.
ಬ್ಯಾಡ ಅನ್ನತ್ತಾರ್ರಿ, ಯಾರು ಹಾಡೋಂಗಿಲ್ಲ.
ಏ ಹೇರೇ.
ಓಕೆ ಓಕೆ ಓಕೆ.
ಹಾ ಚಾಲು ಚಾಲು ಹಾಡ. ಆ ಕಮಿಟಿ ಅವ್ರ ಸಂಡಾಸ್ಗಳಿಗಿದ್ರ ತಂದು ಕೊಡ್ರಿ.
ಹೇ ಯಾಕ್ರಿ?
ಮತ್ತೇನು ಅವಾಜ್ ಏನಿದ?
ಅದ ಹಾಡಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ್ರಿ.
ಹಾ ಹಾ ಇದು ಮ್ಯಾಗಿಂದ ಬತ್ತ ನವಾಜ. ನಾ ಬ್ಯಾರೆ ತಿಳ್ಕೊಂಡು ಪರ್ರ ಅನ್ನಲ್ಲ, ನಾ ಏನು ಬ್ಯಾರೆ ತಿಳ್ಕೊಂಡು ನಾನು ಏನು ಶೇಂಗಾ ಪಂಗ ತಿಂದು ಬಂದಾಳ ಅವನ ಅವನಿಕ್ಕತ್ತೆ. ಹೋಲ್ ಬಿಡು ಬಾಯಿ, ಚಾಲು ಮಾಡಿ ಚಂದ ಚಲೋ ಅಂತದ್ ಹಾಡ ಹಾಡ.
ಚಲೋ ಅಂತ.
ಹಾ ಚಾಲು.
ನನಗೊಂದು ಡೌಟ್, ಈಗ ಹೆಂಗಸ ಗಂಡಸ ಪಕ್ಕ ಆಡ್ ಸುಳಿ ಮಗನ.
ಹಂಗ ಸೋಪ.
ಏ ಹಿಂಗ್ಯಾಕೋ ನವಣ ಬಾಯಿ ಜಲ್ದಿ ಹಾಡು ಹಾಡು, ಹುಡುಗರು ನಿದ್ದೆ ಮಾಡ್ಯಾವ ಎಲ್ಲರಿ.
ಏನಾತ್ರಿ? ಹಾ
ಹಾ ಚಾಲು.
ಹಾಡ್ನ ಹಾಡತ್ತೀನ್ರಿ, ನೀವ್ ಯಾಕೆ ಇಷ್ಟ ತ್ರಾಸ್ ತಗೊಳಕತ್ತೀರಿ?
ಹಾ ನಾ ಪಕ್ಕ ಉತ್ತರ ಕರ್ನಾಟಕ ಹುಡುಗ, ಹಾಡು ಆಗೋಕತ್ತ ಮುಂಚೆ ರೆಡಿ ಇರ್ತಾನ ನಾವು ಡ್ಯಾನ್ಸ್ ಮಾಡಕ್.
ಓಕೆ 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 ಎಸ್ ಎಸ್ ಚಾಲು.
ಹಾ ಚಾಲು ಚಾಲು.
ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳಶಾನ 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 ಬೆಳಶಾನ.
ಏ ಏ ಏ ಹಿಂಗ್ಯಾಕ್ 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 ನಾಯಿಗತಿ ಒದರತಿ?
ನಾಯಿ ಬೌ ಬೌ ಅಂತೈತ್ರಿ.
ಮತ್ತೆ ಅದಕ್ಕ ಇದಕ್ಕ ಏನು ಪರಕ್ಕಿತ್ತ? ಹಾ ಸಣ್ಣ ಸಣ್ಣ ಹುಡುಗರು ಎದಿ ಹೊಡ್ಕೊಂಡವ್, ಬಿಟ್ಟು ಬಿಟ್ಟು ನೀ ಹಾಡು ಬೇಡ, ಬಿಟ್ಟು ಬಿಟ್ಟು ಬೇಡ ಬೇಡ. ಏ ಸಿಂಗಿಂಗ್
ಇಲ್ಲ, ನಾ ಇದ ಹಾಡು ಇನ್ನೊಮ್ಮೆ ಚಂದಂಗ ಹಾಡ್ತೇನೆ.
ಚೆನ್ನಾಗಿ ಹಾಡ್ತಿ.
ಹಾ ಚಂದ
ಹಾ ಹಾಡು ಚಾಲು ಚಾಲು.
ಹಾ ಹಾಡ್ರಿ.
ಈಕೇನು ಸುದ್ದಲಿ ಹುಟ್ಟಿಲ್ಲಿಕ್ಕಿ, ಇದು ನಾರ್ಮಲ್ ಡೆಲಿವರಿ ಸಿಜರಿನ್ ಡೆಲಿವರಿ ಅಲ್ಲಿ ಇದು ಶೀನಿಗೆ ಬಿದ್ದದ್ದೆವು. ಏ ನಾಳೆಂತ್ರ ಟ್ಯೂಷನ್ಗೆ ಹೋಗ್ಬೇಡ ಸುಳ್ಳು ಮಗನ ಈ ಕಡೆ. ಬಾಯಿ ಹಾಡ್ತೇವ ಮನಿ ಹೋಗ್ತೇವ.
ಹಾಡ್ತೇನೆ.
ಹಾ ಮತ್ತೆ ಹಾಡ್ಲಿ ಹೆಂಗೆ ಕರ್ರ ಪರ್ರ ಅವಾಜ್ ಮಾಡತ್ತಿ.
ಗಂಟಲ ಸರಳ.
ಏ ನಿನ್ನ ಗಂಟಲೆ ಒದ್ರದ ಟ್ಯಾಕ್ಟರ್ ಕತೆ ಒದರತ್ತಾಳ, ಮತ್ತೀಗ ಗಂಟಲ್ ಸಲತ್ತಾವ ನಾವು. ಹಾಡ್ ಚಾಲು ಮಾಡುವ ಚಾಲು.
ಹೇ ವಾ, ಹಾ ಚಾಲೂ ಮಾಡತ್ತೇನೆ. ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಂದ ಬೆಳಶಾನ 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 ಬೆಳಶಾನ.
ಏ ಏ ಏ ಏ ಏ ನಿಮ್ಮಪ್ಪ ಚಂದ ಬೆಳ್ಸ್ಯಾನ, ನಮ್ಮಪ್ಪ ನಮ್ಗಿನ ಹೇಲ್ ತಿನ್ಸಾನು. ಹಾ ಏ ಚಂದ ಬೆಳ್ಸ್ಯಾನತ್ತ ಏನ್ ನಮ್ಮ ತಗ ತಗದ್ ಗಟ್ರಿಗೆ ಹೋಗ್ತಾನ ನಮ್ಮಪ್ಪ.
ಅದು ಹಾಡಂಗೈತಿ, ಅದು ಹಾಡಂಗ.
ಬೇಡ ಬಾಯಿ ನೀ ಹಾಡು ಬೇಡ.
ಆ ಮಂಜುನ ಕಚ್ತೇನ್ರಿ ನಂಗೆ.
ಏ ನೀ ಏನು ಎಂತೆಂತ ಹಾಡ ಕಲ್ಸಿದೆ ಬರಿಗೆಟ್ಟೆ. ಚಂದ ಬೆಳ್ಸ್ಯಾನತ್ತ ಹೋಲ್ ಬೇಡ ಬೇಡ ಅಂತ ಹಾಡು ಬೇಡ.
ಒಬ್ಳೆ ಮಗಳ ಅಂತ ಅಪ್ಪ ಚಂದ.
ಹಾ ಏ ಏ ಹಾಡ ಹಾಡ್ರಿ ಅಳು ಬರ್ಬೇಕು, ನಗು ಬರ್ಬೇಕು, ಏನಾರ ಫೀಲಿಂಗ್ಸ್ ಇರ್ಬೇಕು, ಇವೆ ಅಂತ ಹಾಡು. ಏನ
ಆ ನನಗ್ ಗೊತ್ತಾತ್ರಿ ಗೊತ್ತಾತ್ರಿ ಗೊತ್ತಾತ್ರಿ.
ಏನು ಗೊತ್ತಾತ?
ಮೊನ್ನೆ ಚಿಂಟು ಟ್ಯೂಷನ್ ಕ್ಲಾಸ್ ಒಳಗ ನಿಮ್ ಬಗ್ಗೆ ಹೇಳಾಕತ್ತಿದ್ದ.
ಹಾ ಏನತ್ತ?
ಟೀಚರ್ ರೀ, ನಮ್ಮಪ್ಪ ಬಾಳ್ ಚಂದ ಹಾಡು ಹಾಡ್ತಾನ್ರಿ ಅಂತ.
ಹಾ ಏ ನಾ
ಆ, ಒಂದ್ ಎರಡ್ ಮೂರ್ ಲೈನ್ ಹಾಡಾಟ್ರಿ ಪ್ಲೀಸ್.
ಏ ಅಲ್ಲ
ಒಂದ ಲೈನ್,
ಅಲ್ಲ
ಎರಡ ಲೈನ್, ಯಾ ಮೂರ.
ಅಲ್ಲ ನಾ ಓ ಹೆಂಗ ಸೋ ಜೂಲಿ ನಾಯೋ ನವನ. ಹಾ ಬೈ ಮಾತಾಡಕರ ಬೇಡ, ಮಾತಾಡಕರ ಬೇಡ ನನ್ನ.
ಹಾ, ನೆಲ್ಲ ಒಂದ್ ಸ್ವಲ್ಪ ನೆಲ್ಲ.
ಅದ್ ನೀವ ಅಂದಿರಲ್ಲ, ನಾವು ಉತ್ತರ ಕರ್ನಾಟಕ ಮಂದಿರಿ, ಯಾವತ್ತೂ ಫುಲ್ ಜೋಶ್ ಒಳಗಿರ್ತೀವಿ ಅಂತ.
ಏನತ್ತ? ಹ್ಮ್ ಮಾತಾಡಕ ಬಿಡ ಜೋಶ್ನ ಆಮೇಲೆ ಇರಕ್ಕೆ. ಅಲ್ಲ, ನಾ ಏನ್ ಹೇಳ್ತಾನಂದ್ರ, ನಾ ಏನ್ ಸಿಂಗರ್ ಅಲ್ಲ, ಒಂದ್ ಇಂಗ್ಲೀಷ್ ಹಾಡ ಬರ್ದ ನಾ ರಾತ್ರಿ ಆಗಲಿ ಸಾಹಿತ್ಯ ಬರ್ದ, ಅದು ನಿಮಗೆ ತಿಳಿಯಂಗಿಲ್ಲ, ಸುಮ್ಮ ಹಾಡು ಉಪಯೋಗ ಇಲ್ಲ.
ಹಲೋ, ನಮ್ಮ ಹುಡುಗರು ಭಾಳ ಶಾಣೆ ಅದಾರ್ರಿ, ಅವ್ರ ಅರ್ಥ ಮಾಡ್ಕೋತಾರ್ರಿ.
ಹಾ
ನೀವು ಆಡ್ರಿ.
ಅಲ್ಲ, ಇಲ್ಲ ಇಂಗ್ಲೀಷ್ ಹಾಡೈತದ, ಮತ್ತೆ ತಿಳಿಲಿಕ್ಕೆ ಬ್ಯಾಕ್ ಹೋಗ್ಬೇಡ. ಹಾಡ್ಲೆ
ಹಾ ಹಾ
ಹಾ ಹಾಡಪ್ಪ ಹಾಡ.
ಹಾಡ್ಲೆ,
ಹಾ
ಹಾ ಚಾಲ.
ಕೈ ತೆಗಿ, ಮುಗ್ನ್ಯಾಗರ ಹಾಕ್ ಕೈ.
ಹಾ
ಅಯ್ಯ ದಂಡಿಗೆ ನಿಲ್ಲ ತಳಕಿಗೆ ಮತ್ತ ಹಾಡ್ಲೆ.
ಹಾ
ಹಾ
ನೋಡಿ ಹೆಂಗ್ ಮಾಡ್ತಾಳ ನೋಡು ಸೋಗ. ಹಾ, ಟ್ಯೂಷನ್ ಬಿಟ್ಟು ಬಿಟ್ನಿ. ಹಾಡ್ಲೆ.
ಹಾ
ಈಕಿ ಕೈ ಹಿಂಗ್ ಮಾಡ್ಕೊಂಡು ಹೋಗ್ಕಾಳ, ಇನ್ನು ಕಾರ್ಯಕ್ರಮ ಮುಗ್ಬೇಕು. ಹಿಂದೆ ನಿಲ್ಲ ಬಾಯಿ, ನಿಲ್ಲ ಇಲ್ಲಿ ಗಪ್ಪ. ಚಾಲು.
ಹಾ ಚ ಹಳಗ್ಯಾಡಕತ್ತ, ವಯರ್ ಅಲ್ಗ್ಯಾಡಕತ್ತ.
ಏ ಇಂಗ್ಲೀಷ್ ಹಾಡೈತಿ, ತಿಳಿಯಂಗಿಲ್ಲ, ಪೈಲಾನ ಹೇಳಿಲ್ಲ ನಿಮ್ಗೆ.
ಹಾ,
ಹಾ
ಅದ ಲಾಸ್ಟಕ್ಕ ಯವ್ವ ಅಂದ್ರಲ್ಲ, ಅದೇನ್ರಿ?
ಹಾ ಹಾ ಹಾ, ಅದು ನನ್ನ ಇಡೀ ಜೀವನ ತ್ರಾಸ ಇಲ್ಲಿ ಐತಿ.
ಓ, ಏನ್ ತ್ರಾಸ್ರಿ?
ಅವ ನನ್ನ ಸಾಹಿತ್ಯ ನನಗೆ ಗೊತ್ತಾಕ. ನೀ ಯಾವ ಗಂಡ ಮಕ್ಕಳು ಭಾಳ ತ್ರಾಸ ಇರ್ತಾವ ಬಿಡು ಬಾಯಿ. ನಾ ಏನೋ ಒಂದು ಕೇಳ್ಬೇಕು ಹೇಳ್ತೆ.
ಹಾ ಕೇಳ್ರಿ.
ನಮ್ಮ ಚಿಂಟು ನೋಡ್ರಿ ಏನು ಅನ್ಸೈತಿ ನಿನಗೆ?
ನಿಮ್ ಚಿಂಟು ಭಾಳ ಒಳ್ಳೆ ಹುಡುಗ, ಭಾಳ cute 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 cute.
Hello ಹೋ ಓಯ್, ಅಲ್ಲಿ ಹಿಂದೆ ಹೋರಿ ಇಬ್ರು, ಇಲ್ಲಿ ಹೋರಿ ಇಬ್ರು ಹೋರಿ.
ಹಾ ಅಕ್ಕ,
ನೀ ಏನು ನೀನು ಅವನ ಆಕಿ ಹಿಂಗೆ ಹಿಂಗೆ ಮಾಡಲ್ಲ, ಬರಿಗಡ್ ಸುಳ್ಳು ಮಗನ ಹಿಂಗೆ ಹಿಂಗೆ ಮಜಾ ತೋತಿ ಕೊಡಂದೆ ಗೇಟಿಗೆ ಒಂದ. ನಾ ಏನು ಹೇಳ್ತನೋ ನಿನಗೆ ಹೆಂಗೆ ಹೇಳ್ತೀನಿ, ಒಳಗೆ ಫೀಲಿಂಗ್ಸ್ ಹೇಳ್ತನೋ ಕೇಳಿ ಚಂದಂಗೆ.
ಹಾ ಫೀಲಿಂಗ್ಸಾ
ಒಳಗೇಂತ್ರ ಫೀಲಿಂಗ್ಸ್ ತೊಗೊಂಡ್ ಬರ್ತೀನಿ ಕೇಳ.
ಫೀಲಿಂಗ್ಸಾ? ಅಲ್ಲ ಯಾಕೆ ಅಳಕತ್ತೀರಿ?
ಬರಾತತಿಡಿ
ಅಲ್ಲ ಯಾಕೆ ಅಳಕತ್ತೀರಿ?
ಬತ್ತಡಿ ಚಡ್ಡಿಯಾಗಿಂದ ಬತ್ತ.
ಎಲ್ಲಿಂದ ಬತ್ರಿ?
ನೇಲ್ ಒಂದ್ ಸ್ವಲ್ಪ ಸಮಾಧಾನ ತಗೋ, ಫೀಲಿಂಗ್ ಬರ್ಬೇಕು ಬೇಡ. ಅವೆಲ್ಲದ ಮಗಾರಿ
ಯಾಕ್ರಿ ಅವ್ರ ಅವಾಗ ಏನಾಗಿತ್ರಿ?
ಅವ್ರ ಅವಾಗ ರೀಲ್ಸ್ ಮಾಡು ತಿಂಡಿ.
ಹಾ
ಮನ್ಯಾಗ ಒಂದು ಹೊಸ ಮೊಬೈಲ್ ಕೊಡಿಸೀನಿ, ಅದು ಮೊಬೈಲ್ ತೊಗೊಂಡಳು, ಮೂರು ಮಜಲ್ ಮ್ಯಾಲ ಬಿಲ್ಡಿಂಗ್ ಮ್ಯಾಲ ಹಾಳು ಹಿಂಗೆ ಹೊಳ್ಳಿ ನಿತ್ತಲು, ಬದಾಮ್ ಬದಾಮ್ ಕಚ್ಚಾ ಬದಾಮ್, ಏನು ಬದಾಮ್ ಬದಾಮ್ ಮಾಡ್ಕೊತ ಮೂರು ಮಜಲ್ ಮ್ಯಾಗಿಂತ್ರ ಡಬ್ ಬಿದ್ದಳು, ಬದಾಮು ಅತ್ತ ಅಕ್ಕಿ ಅತ್ತ.
ಹಾ ಹಾ ಹಾ. ಓ ಸೋ ಸ್ಯಾಡ್. ನೀ ಅಳಬೇಡ ಚಿಂಟು, ನಾ ಅದೇ ನಿನ್ನ ಜ
ಏ
ಅಕ್ಕ
ಅವಂಗ ಸಿಕ್ಕಾಪಟ್ಟಿ ಮಮ್ಮಿಗಳು ನನಗೆ ಹೆಂತಿ ನನಗೆ ಹಿಂಗೆ ಹಿಂಗೆ ಮಾಡ್ಲಾ
you nonsense.
ಏನಂದಳಿಕೆ?
Nonsense.
You nonsense.
ಹಾ
Yes my friend Johnny Sins.
ನನ್ನ ಜೋಡಿ ಇಂಗ್ಲೀಷ್ ಹತ್ತು ಬೇಡ, ಬಾಯ್ ಸುದ್ದಿಲ್ಲ ನಂದು. ಹಾಂ ಹ್ಞೂ, ಏನು ವಿಚಾರ ಏಟ ನೀ ಇಲ್ಲೇ ಟೇಲರ ಟ್ಯೂಷನ್ ಅಂಗಡಿ ಅಡ್ಡದ ಅಂಗಡಿ.
ಏ ತಮ್ಮ,
ಹಾಂ, ಯಾರೋ? ಏಯ್ ಯಾವ ಏಯ್ ಏ, ಇಲ್ಲಿ ನಮಸ್ಕಾರ.
ಏಯ್ ಗುಟ್ಕ ಗಿಟ್ಕ ಬೇಕಾದಾಗ ಅಟ್ಟಕ್ಕ ಅಂತ ನೀನ್ ಕನಿಗೆ
ಹೆಂಗಾತ ಯಾವ ಯಾಕೆ ಬಂದು ಇಲ್ಲಿ?
ಏನ್ ಹೇಳಾಕ್ತಾರ್ರಿ ಟೀಚರ್ ಅವ್ರ?
ಅವ್ರದ್ದೇನೋ ದೊಡ್ಡ ದೊಡ್ಡ ಡೈಪರ್ ಬಿಸ್ನೆಸ್ ಐತಂತ್ರಿ, ಅವರು ಒಂದೆರಡು ಡೈಪರ್ ಹಾಕೊಂಡಾರ.
ಇವ್ರ ಓನ್ಯಾಗ ನಂದು ಪಟ್ಟಿ ಅಂಗಡಿ ಐತ್ರಿ.
ಹಾ
ಇವ ಹದಿನೈದು ನೂರು ರೂಪಾಯಿ ಬಾಕಿ ಮಾಡ್ಯಾನ್ರಿ. ಇವ ಲಾಲಿಪಾಪ್ ತಿಂದು ಮುನ್ನೂರು ರೂಪಾಯಿ ಬಾಕಿ ಮಾಡ್ಯಾನ್ರಿ. ಇವ್ರ ನಿಮ್ಮ ಮುಂದೆ ಸುಳ್ಳು ಹೇಳಾಕ್ತಾರೇನ್ರಿ ಲೆತ್ತ? ಇವ್ರ ಬಗ್ಗೆ ವಿಜಯ ಕರ್ನಾಟಕ ಪೇಪರ್ದಾಗ ನಾಳೆ ಬರ್ತೈತ್ರಿ.
ಹಾ,
ಏ ತಮ್ಮ, ರೊಕ್ಕ ತ ಮೊದಲು. ಏ ರೊಕ್ಕ ತರ.
ಇಷ್ಟೆಲ್ಲ ಸಾಲ ಮಾಡಿ ದೊಡ್ಡ ದೊಡ್ಡ ಬಿಸ್ನೆಸ್ ಐತಂತ ಹೇಳ್ತೀರಿ ನೀವ? ಅದು ಇಷ್ಟೊಂದ್ ಚಂದ ಒಂದ್ ಬ್ಯೂಟಿಫುಲ್ ಆಗಿರುವಂತ ಹುಡುಗಿ ಮುಂದ ನಿನಗೂ ಮತ್ ನಿನ್ನ ಮಗ, ನಾ ಹೇಳೋ ಮತ್ತ ನಿಂದರ್ರಿ ಹೊಟ್ಟೆಗಿನ್ ತ್ರಾಸ.
ಹೇಳ ಹೇಳ.
ನಿನಗೂ ಮತ್ ನಿನ್ನ ಮಗಂಗ ಇಷ್ಟ್ ಚಂದ ಒಂದ್ ಹುಡುಗಿ ಮುಂದ ಸುಳ್ಳು ಹೇಳಕ್ ಹೆಂಗಾರ ಮನ್ಸ್ ಬಂತು?
ಹಾಂ ಹಾಂ,
ನೀನು ನಿನ್ನ ಮಗ ಇಬ್ರು ಸತ್ಯಾನಾಶ ಆಗ್ ಹೋಗ್ರಿ. You bloody full nonsense ಉಬ್ಬಿಟ್ ಸಗಣಿ ಪೆಟ್ರೋಲ್ ಬಂಕ್ ಬಾಸ್ಟರ್ಡ್.
ನನಗೆ ಸಗಣಿ ಏನಾತಾಳ ಅಕ್ಕಿ ಮಕ ನೋಡು ಬೋಗಾನಿ ಆಗೈತಿ. ಹಾಂ, ಅಲ್ಲ, ಇನ್ನೊಂದು ಐದು ನಿಮಿಷ ಇದ್ದಿರ ಮದಿ ಹೂ ಅಂತೇಳಿ ಪಟ್ಟಿ ಅಂಗಡಿ ಅವ್ನು ತಿಂಡಿ ನೋಡಿ ಈಗ ಬರ್ಬೇಕು. ನನಗೆ ಉದುರಿ ಕೊಟ್ಟಾನಂದ್ರೆ ಇವಂಗೆ ಎಷ್ಟು ಸಲ ಶೈಟಿಗೆ ಉದಿರ್ಬೇಕು ನಾ. ಹಾಂ, ಹೋಗಿ ಹೋಗಿ ಶಾನಿ ಇದೀ ಹೋಲ್ ಬಿಡು ಮಮ್ಮವರ. ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತಾನೆ ನಾ, ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರಿಗೆ. ಇಲ್ಲಿ ವೇದಿಕೆ ಮೇಲೆ ನಾವು ಏನೋ ಮಾಡಿದ್ದ ಮಾಡಿದಿರ್ತೈತೆ, ಅದು ನಿಮ್ಮ ಹಾಸ್ಯಗೋಸ್ಕರ ಮಾಡಿರ್ತೀವಿ. ಇಲ್ಲಿ ಏನಾರ ಚಲೋ ಇದ್ರೆ ಅಟ್ಟ ತೋರಿ, ಕೆಟ್ಟದ್ನ ಬಿಡ್ರಿ, ಯಾವುದೂ ಅಪಾರ್ಥ ಮಾಡ್ಕೊರಕ್ಕೆ ಹೋಗ್ಬೇಡ್ರಿ. ವಿಶೇಷವಾಗಿ ಸಣ್ಣ ಸಣ್ಣ ಹುಡುಗರಪ್ಪ, ನೀವು ನಾಳೆ ಬೆಳಿಗ್ಗೆ ಶಾಲೆ ಹೋಗಿ ಹಿಂಗೆ ನಿಂತು ಟೀಚರ್ಗೆ ಐದು ಐದು ಹನ್ನೊಂದು ಅಂದಿರಿ ಹಿಂಗೆ. ಏನ ಟೀಚರ್ ಅಂದ್ರೆ ಗುರುಗಳು ಇದ್ದಂಗೆ ಅವ್ರಿಗೆ ಮರ್ಯಾದೆ ಕೊಡಬೇಕು. ಐದು ಐದು ಹನ್ನೊಂದು ಐ ಹತ್ತು ಅವನ ಚೈಡಿ ಅರ್ಧೈತೆ ಹನ್ನೊಂದು ಆಗಿತ್ತದ. ಏನು ಏನು ಒಳ್ಳೇದಿರ್ತೈತೆ ಅದನ್ನ ಅಟ್ಟ ತಗೋರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಭಾಳ ಖುಷಿ ಅನಿಸ್ತೈತಿ ನಿಮ್ಮ ಊರಿಗೆ ಬಂದ. ಸೊ ಡೈಲಾಗ್ಗಳು ಕೇಳತ್ತೀರಿ ಮಮ್ಮಗೋರ, ಆರ್ ಸಿ ಬಿ ಡೈಲಾಗು ಹೇಳೇನು ಬ್ಯಾಕೆ ನಂದೊಂದು ಎಲ್ಲ ಹುಲಿಗಳ ಸಂಬಂಧ ಒಂದು ನಂದೊಂದು ನಂದೊಂದು ಫೇವ್ರೇಟ್ ಡೈಲಾಗ್ ಹೇಳೆ ಹೇಳೆ ಎಲ್ಲರಿಗೂ ಅನ್ವಯಿಸ್ತೈತಿ. ಮನೆ ಮನೆ ಇನ್ಸ್ಟಾಗ್ರಾಮ್ದಾಗ ಭಾಳಷ್ಟು ವೈರಲ್ ಆತು ವಿಡಿಯೋ ಅದ, ಹೇಳ್ಬಿಟ್ಟೆ. ಎಲ್ಲ ಬಿಟ್ಟು ಸುಮ್ಮ ಅದನ್ನು ಇರಾಕ ಬಿಡ, ನೀ ಜಾಸ್ತಿ ಹಾರಾಡಕ್ಕೆ ಹೋಗ್ಬೇಡ. ನನ್ನ ಹೊಡಿತೀನು ಬಡಿತೀನಿ ಅಂದವ್ರ ಶಿಕ್ಷಕಲ್ಲಿ ಹೊಲಿಗೆ ಹಾಕ್ಸೊಂದು ಹೋಗ್ಯಾರ. ನನ್ನ ತನಕ ನಾ ಬನ್ನಿ ಅಂದ್ರೆ ನಿನಗೆ ಹೊಲಿಗೆ ಅಲ್ಲ, ಸೀದಾ ಹೊಲಿಗೆನ ಬಾರಿಸೋದು. Thank you, thank you, thank you.